ಹಾಯ್ ಸ್ನೇಹಿತರೆ, ಇದು Namma Infotech Kannada channel. ಸ್ನೇಹಿತರೆ, ವೈ ಎ ಪಿ ಅಮೌಂಟ್ ಬಂದ್ಬಿಟ್ಟು ಸುಮಾರು ಎರಡು ತಿಂಗಳಿಂದನೂ ಕೂಡ ಹಾಕಿಲ್ಲ. ಪಿಂಚಣಿ ಅಮೌಂಟ್ ಸರ್ಕಾರದಿಂದ ಬರ್ತಾ ಇತ್ತಲ್ವಾ? ಅರವತ್ತು ವಯಸ್ಸು ಮೇಲಾದವ್ರಿಗೆ ಆರುನೂರು ರೂಪಾಯಿ ಸಿಗ್ತಾ ಇತ್ತು. ಅರವತ್ತೈದು ವಯಸ್ಸು ಮೇಲ್ಗಡೆ ಇದ್ದವರಿಗೆ ಸಾವಿರದ ಇನ್ನೂರು ರೂಪಾಯಿ ವೈ ಎ ಪಿ ಅಮೌಂಟ್ ಪಿಂಚಣಿ ಅಮೌಂಟ್ ಸಿಗ್ತಾ ಇತ್ತು. ಅದೇ ಥರ ವಿಧವೆಯರಿಗೆ ಬಂದ್ಬಿಟ್ಟು ಎಂಟುನೂರು ರೂಪಾಯಿ ಕರ್ನಾಟಕ ಸರ್ಕಾರದಿಂದ ಕೊಡ್ತಾ ಇದ್ರು. ಈ ಅಮೌಂಟ್ ಬಂದ್ಬಿಟ್ಟು ಸುಮಾರು ಎರಡು ತಿಂಗಳಿಂದ ಯಾರಿಗೂ ಹಾಕಿಲ್ಲ. ಆದರೆ ಈಗ ಒಂದು ಅಪ್ಡೇಟ್ ಇದೆ ಸ್ನೇಹಿತರೆ. ಜನವರಿ ಹದಿನಾಲ್ಕನೇ ತಾರೀಕು ಸಾಯಂಕಾಲ ಬಂದ್ಬಿಟ್ಟು ಆದಷ್ಟು ಎಲ್ಲರಿಗೂ ಕೂಡ ಈ ವೈ ಎ ಪಿ ಅಮೌಂಟ್ನ ಬ್ಯಾಂಕ್ ಅಕೌಂಟ್ಗೆ ಹಾಕಿದ್ದಾರೆ. ನೀವು ಈ ಚೆಕ್ ಮಾಡ್ಕೋಬೋದು. ವೈ ಎ ಬಂದ್ಬಿಟ್ಟು ಎರಡು ತಿಂಗಳಿಂದ ಬಂದಿಲ್ಲ ಅಂತ ಸುಮಾರು ವಯಸ್ಸಾದವ್ರಿಗೆ ಸುಮಾರು ತೊಂದರೆ ಆಗಿತ್ತು. ಆದರೆ ಸರ್ಕಾರ ಈಗ ಹಾಕಿದೆ, ಒಂದು ತಿಂಗಳ ಅಮೌಂಟ್ ಮಾತ್ರ ಹಾಕಿದೆ. ತಕ್ಷಣ ಒಂದು ಎರಡು ಮೂರು ದಿನ ವ್ಯತ್ಯಾಸದಲ್ಲಿ ಇನ್ನೊಂದು ತಿಂಗಳ ಅಮೌಂಟ್ ಹಾಕ್ಬೋದು. ಈ ಒಂದು ಸರ್ಕಾರದಿಂದ ಬರುವಂತಹ ಪಿಂಚಣಿ ಅಮೌಂಟ್ನ ನಂಬ್ಕೊಂಡು ಎಷ್ಟೋ ವಯಸ್ಸಾದವರು ಬಂದ್ಬಿಟ್ಟು ವಿಧವೆಯರು ತನ್ನ ಜೀವನವನ್ನು ನಡೆಸ್ತಾ ಇರ್ತಾರೆ. ಅಂಥವರಿಗೆ ಈ ಒಂದು ತಿಂಗಳ ಅಮೌಂಟ್ ಬಂದಿದೆ ಅಂತ ಒಂದು ಮಾಹಿತಿಯನ್ನು ಕೊಡ್ಲಿಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅವಶ್ಯಕತೆ ಇದ್ದರೆ ನಿಮ್ಮ ಹತ್ರದಲ್ಲಿ ಇರುವಂತಹ ಬ್ಯಾಂಕ್ಗೆ ಹೋಗಿ ನೀವು ವಿಸಿಟ್ ಮಾಡಿ ಅಮೌಂಟ್ನ ತಗೋಬೋದು. ಮನೆಯಲ್ಲಿ ವಯಸ್ಸಾದವರು ಇರ್ತಾರೆ, ಅಂಥವರಿಗೆ ದಯವಿಟ್ಟು ಈ ಒಂದು ಎ ಪಿ ಅಮೌಂಟ್ ಬಂದಿದೆ ಅಂತ ಮಾಹಿತಿಯನ್ನು ತಿಳಿಸ್ಕೊಡಿ. ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿಲ್ಲ ಅಂದ್ರೂ ಕೂಡ ಸ್ವಂತದವ್ರು ಇರ್ತಾರೆ, ಅಂಥವರಿಗೆ ಈ ಒಂದು ವಿಡಿಯೋನ ಕಳಿಸ್ಕೊಡಿ, ಈ ಒಂದು ಮಾಹಿತಿನ ತಿಳಿಸ್ಕೊಡಿ. ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ಕೊಳ್ಳಿ. ಇದೇ ಥರ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ಮಾಹಿತಿಯಲ್ಲಿ ಭೇಟಿ ಆಗ್ತೀನಿ. Thank you friends.